ಶನಿ ಶರಣಂತ ಹೆಂಡರ ಮಕ್ಕಳು ಬಡ್ಕೊಂಡ ಅಳತಾರ ಹಣೆ.
ಗೌಡ್ರ,
ನನ್ನ ಮನಿ ಅಂತ ಹಿಡ್ಕೊಂಡು ಕುಂತಾವ ಮನಿಯಾಗ ಶೇರ್ಯಾದ ಶನಿ,
ಶನಿಯ ಸೇರ್ಯದಂದ
ಹೆಂಡರ ಮಕ್ಕಳು ಬಡ್ಕೊಂಡು ಅಳತಾವ ಹಣೆ.
ಆ ಶನಿ ಸೇರನ ಬಡ್ಕೊಂಡು ಅಳವ್ರಿ ಅಲ್ಲ.
ಶನಿ ಹೇಳ್ತಾರ ಮುತ್ಯ, ಶನಿ ಮನಿ ಒಳಗ ಸೇರಲ್ಲ, ಶನಿ ಮಠದಾಗ ಸೇರಲ್ಲ, ಶನಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲ.
ಏನತ್ತ? ಹಾ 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 ಮ ಎಲ್ಲಿ ಅದತ್ತೀರಿ?
ಶನಿ ಎಲ್ಲಿ ಅದಂದ್ರೆ ನಿನ್ನ ಕೈ ಒಳಗೆ ಅದ.
ಹಾ ಹಾ ಹಂಗದ.
ಏನೋ ನಿನ್ನ ಕೈ ಒಳಗೆ ಅದ. ನಿನ್ನ ಕರ್ಮ ಹಂಗದ ಹಂಗ ಆಗ್ತದ.
ಹಾ ಹಾ ಹಾ
ಈಗ ನಾವು ಎಲ್ಲಾರು ರೈತರಿದ್ದೇವು.
ಹೌದು
ಇಲ್ಲಿ ಈ ಮುತ್ಯನ ಫಳ್ಯಾಗ ಮುಂದಿನ ಮಳೆಗಾಲದ ಸುದ್ದಿ ಕೇಳಕ ಬಂದಿದ್ದೆವು.
ಹೌದು ಹೌದು
ಮುತ್ಯ ಹ್ಯಾಂಗ ಹೊಯ್ಕ ಮಾಡ್ತಾನ ಹಾಂಗ ನಾವು ನೀವೆಲ್ಲ ರೈತರು ಬಿತ್ತಿ ನಮ್ಮ ಜೀವನ ಸಾಗಿಸ್ತೇವು.
ಹೌದು ಹೌದು
ಆ ಬಿತ್ತು ಏಳಿಗೆ ಜ್ವಾಳ ಬಿತ್ತೇವು, ಗೋಧಿ ಬಿತ್ತೇವು. ಎಷ್ಟು ಒಂದು ನೂರು ಕಾಳು ಹಾಕಿದ್ರ ಅದ್ರಾಗ ಒಂದು ಹತ್ತು ಕಾಳ ಲಡ್ಡ ಹೈದಿರ್ತಾವ.
ಹೌದು ಹೌದು ಹೌದು.
ಹೌದಿಲ್ರಿ? ನೂರು ಕಾಳು ಭೂಮಿ ಹಾಕಿದ್ರ ಒಂದು ಹತ್ತರ ಕಾಳ ಖರಾಬ್ ಆಗ್ತಾವ, ಲಡ್ಡ ಹೈತಾವ.
ಫೇಲ್ ಆಗತ್ತವ.
ಇದು ಗೋಧಿ ಜ್ವಾಳ ಫೇಲ್ ಆಗ್ತಾವ.
ಹಾ ಹಾ
ಖರೆ ನಮ್ಮ ಕರ್ಮದ ಬೀಜ ಎಂದು ಫೇಲ್ ಆಗಲ್ಲ ಅಂತ ಹೇಳ್ತಾರ ಅವರು.
ಹಾ
ನಾವು ಬಿತ್ತದ ಕರ್ಮದ ಬೀಜ ಎಂದು ಫೇಲ್ ಆಗಲ್ಲ.
ಈ ಕೈಲಿಂದ ಏನು ಒಳ್ಳೆ ಕಾರ್ಯ ಮಾಡ್ತಿ?
ಈ ಕೈಲಿಂದ ಒಳ್ಳೆ ಕಾರ್ಯ ಮಾಡಿದ್ರೆ ಹತ್ತು ಕೈನಿಂದ ಒಳ್ಳೇದಾಗ್ತದ. ಈ ಕೈಲಿಂದ ಪಾಪದ ಕಾರ್ಯ ಮಾಡಿದ್ರೆ ಹತ್ತು ಪಾಪದ ಸಂಕಟ ನಿನ್ನ ಮುಂದೆ ಬರ್ತಾವ.
ಹಾ ಪಾಪ ಬಡ್ಡಿ ಸಮೇತ ಬರ್ತದ.
ಬಡ್ಡಿ ಸಮೇತವಾಗಿ ಎಲ್ಲಾ ಹೊಳ್ಳಿ ಬರ್ತದಿಲ್ಲ ಗೊತ್ತಿಲ್ಲ. ಖರೆ ನೀವು ಮಾಡೋದು ಕರ್ಮ ನಿಮಗೊಮ್ಮೆ ಭೇಟಿ ಆಗ್ಲಿಕ್ಕೆ ಬರ್ತದ, ನಿಮಗೊಮ್ಮೆ ಮಾತಾಡ್ಸಲಿಕ್ಕೆ ಬರ್ತದ.